ನಮಸ್ಕಾರ ಪ್ರತಿ ಸತಿ ನಿಮ್ಗೆ ನನ್ನ ಜೀವನ ಸಾಕಪ್ಪ ನನಗೆ ಇನ್ನ ಕಷ್ಟ ಅನ್ಭವ್ಸಕ್ ಆಗಲ್ಲ ನನ್ ಕಷ್ಟ ಯಾರಿಗೂ ಬರಬಾರ್ದು ಏನ್ ಮಾಡೋರು ಆಗ್ತಾ ಇಲ್ಲ ನನ್ನ ಸಂಬಂಧಗಳು ಸರಿಗಿಲ್ಲ ನನಗೆ ಜೀವನ ಅಂದ್ರೆ ಇಷ್ಟ ಇಲ್ಲ ನನ್ನ ಕೊಲೀಗ್ಸ್ ನನ್ನ ಸರಿಯಾಗಿ ಟ್ರೀಟ್ ಮಾಡ್ತಾ ಇಲ್ಲ ನನ್ನ ಆಫೀಸಲ್ಲಿ ನನಗೆ ನಿರಾಸೆ ಆಗ್ತಿದೆ ಎಲ್ಲಾದ್ರೂ ಹೋಗಿ ಏನಾದರೂ ಮಾಡೋಣ ಅಂತ ಹೇಳಿದ್ರೆ ಯಾರು ನನ್ನ ಪರಿಗಣಿಸ್ತಾ ಇಲ್ಲ ಏನ್ ಮಾಡೋದು ಇಂಥ ಪರಿಸ್ಥಿತಿಲಿ ಹೇಗಿರೋದು ಅಂತಿದ್ರೆ ಒಂದು ಸಣ್ಣ ಕಥೆಯನ್ನ ಹೇಳ್ತೀನಿ ಒಂದ್ಸತಿ ಹೀಗೆ ಒಬ್ಬ ತುಂಬಾನೇ ನೊಂದಿರ್ತಾನೆ ಯಾರ ಹತ್ರನೂ ಹೇಳ್ಕೊಳ್ಳೋ ಗೊತ್ತಾಗದೆ ತನ್ನ ತಾಯಿ ಹತ್ರ ಹೋಗಿ ತನ್ನ ತೊಳ್ಳಲನ್ನ ತೋಡ್ಕೋತಾ ಇರ್ತಾನೆ ಆಗ ತಾಯಿ ಅಡಿಗೆ ಮನೇಲಿರ್ತಾಳೆ ತಾಯಿ ಶಾಂತವಾಗಿ ಏನು ರಿಯಾಕ್ಷನ್ ಮಾಡಲ್ಲ ಸುಮ್ಮನೆ ಅಡಿಗೆ ಮಾಡ್ತಾ ಇರ್ತಾಳೆ ಆಗ ಸೆಟ್ಟಿಗೆದ್ದ ಮಗ ಏನಮ್ಮ ನಾನು ಹೇಳ್ತಾ ಇದ್ದೀನಿ ಏನ್ ಹೇಳಿದ್ರು ಕೇಳಿಸ್ಕೊತಾ ಇಲ್ಲ ಸುಮ್ಮನೆ ನೆನ್ಪಾಡ್ ನೀನ್ ಅಡಿಗೆ ಮಾಡ್ತಾ ಇದೀಯಾ ಅಂತ ಹೇಳಿದ್ರೆ ತಾಯಿ ನಸುನಕ್ಕೂ ಒಂದು ಮೂರು ಪಾತ್ರೆಗಳನ್ನ ಇಡ್ತಾಳೆ ಮೂರು ಪಾತ್ರೆಯಲ್ಲಿ ಕುದಿಯೋ ನೀರನ್ನು ಇಡ್ತಾರೆ ಆ ನೀರು ಕುದಿತಾ ಇದ್ದ ಹಾಗೆ ತಾಯಿ ಒಂದು ಪಾತ್ರೆಗೆ ಆಲೂಗಡ್ಡೆಯನ್ನ ಹಾಕ್ತಾರೆ ಇನ್ನೊಂದು ಪಾತ್ರೆಗೆ ಮೊಟ್ಟೆಯನ್ನ ಹಾಕ್ತಾರೆ ಇನ್ನೊಂದು ಪಾತ್ರೆಗೆ ಕಾಫಿ ಬೀಜಗಳನ್ನ ಹಾಕ್ತಾರೆ ಆಗ ಕನ್ಫ್ಯೂಸ್ ಆಗಿ ಮಗ ಏನ್ ಮಾಡ್ತಾ ಇದೀಯಾ ಅಂತ ಕೇಳಿದಾಗ ತಾಯಿ ಹೇಳ್ತಾಳೆ ನೋಡು ಮಗು ಈ ಕುದಿಯೋ ನೀರಲ್ಲಿ ಆಲೂಗಡ್ಡೆ ಹೇಗಾಗ್ತಾ ಇದೆ ಅಂತ ಹೇಳಿದ್ರೆ ಎಷ್ಟು ಗಟ್ಟಿಯಾಗಿತ್ತು ಆದ್ರೆ ಆ ಕುದಿಯೋ ನೀರಿಗೆ ಹೋದ ತಕ್ಷಣ ಎಷ್ಟು ಮೆದುವಾಯ್ತು ಅದೇ ಮೊಟ್ಟೆ ಕೂಡ ತುಂಬಾ ಡೆಲಿಕೇಟ್ ಆಗಿತ್ತು ಒಂಚೂರು ಜೋರಾಗಿ ಪ್ರೆಸ್ ಮಾಡಿದ್ರೆ ಒಡೆದೋಗ್ತಾ ಇತ್ತು ಆದ್ರೆ ಆ ಮೊಟ್ಟೆ ಬಿಸಿ ಕುದಿಯೋ ನೀರಿಗೆ ಹಾಕಿದ ತಕ್ಷಣ ಗಟ್ಟಿ ಆಯ್ತು ಹಾಗೆ ಕಾಫಿ ಬೀಜ ನೋಡು ಅದನ್ನ ಹಾಕ ತಕ್ಷಣ ಇಡೀ ಮನೆಗೆ ಅದರ ಸುವಾಸನೆ ಬೀರ್ತಾ ಇದೆ ಹಾಗೆ ನಾವು ಅಷ್ಟೇ ನಮ್ಮ ಜೀವನ ಕುದಿಯೋ ತರ ಎಲ್ಲಾ ರೀತಿ ಸಂಕಷ್ಟಗಳು ನಮ್ಗೆ ಬರುತ್ತೆ ಮನುಷ್ಯನಿಗೆ ಕಷ್ಟ ಬರ್ದೆ ಮರಕ್ ಬರುತ್ತಾ ಅದನ್ನ ಹೇಗೆ ಎದುರಿಸಬೇಕು ಅನ್ನೋ ಶಕ್ತಿ ಚೈತನ್ಯ ನಮ್ಮಲ್ಲಿ ಇದ್ರೆ ಯಾವ ಕಷ್ಟ ಕೂಡ ನಮ್ಗೆ ದೊಡ್ಡದಾಗಲ್ಲ ನೋಡು ಎಷ್ಟು ಸ್ಟ್ರಾಂಗ್ ಆಗಿತ್ತು ಈ ಆಲೂಗಡ್ಡೆ ನೀರಿಗೆ ತಕ್ಷಣ ಯಾಕೆ ಮೆತ್ತಗಾಗ್ಬಿಡ್ತು ಹಾಗೆ ನಮ್ಮ ಜೀವನದಲ್ಲಿ ನಾವು ಎಲ್ಲ ಚೆನ್ನಾಗಿರುವಾಗ ಖುಷಿಯಾಗಿರ್ತೀವಿ ಯಾರು ಖುಷಿಯಾಗಿರಲ್ಲ ಹೇಳಿ ಎಲ್ಲ ನಮ್ಮ ಜೀವನದಲ್ಲಿ ನಾವು ಅನ್ಕೊಂಡಂಗೆ ಆಗ್ತಿದೆ ಅಂತ ಹೇಳಿ ನಾವು ಖುಷಿಯಾಗಿರ್ತೀವಿ ಒಂಚೂರು ಎಲ್ಲೋ ಒಂದು ಕಡೆ ನಿರಾಸೆ ಅಥವಾ ನಾವು ಅನ್ಕೊಂಡಂಗೆ ಆಗಲಿಲ್ಲ ಎಲ್ಲೋ ಒಂಚೂರು ಹಣಕಾಸಿನ ಸಂಕಷ್ಟ ಬಂದ ತಕ್ಷಣ ನಾವು ಕುಗ್ಗಬಾರ್ದು ಕುಗ್ಗಿ ಮೆತ್ತಗಾಗಬಾರ್ದು ಹಾಗ ಜೀವನದಲ್ಲಿ ಏನೇ ಆಗಿರ್ಲಿ ನಾನ್ ಧೈರ್ಯವಾಗಿ ಫೇಸ್ ಮಾಡ್ತೀನಿ ಅನ್ನೋ ಧೈರ್ಯ ತಗೋಬೇಕು ಕೆಲವರು ಇರ್ತಾರೆ ಎಷ್ಟೇ ಚೆನ್ನಾಗಿರ್ತಾರೆ ಡೆಲಿಕೇಟ್ ಆಗಿರ್ತಾರೆ ಏನಾದ್ರೂ ಒಂದು ಕಷ್ಟ ಬಂದ್ರೆ ಮನಸ್ಸನ್ನ ತುಂಬಾ ಗಟ್ಟಿಯಾಗ ಮಾಡ್ಕೊಂಡ್ಬಿಡ್ತಾರೆ ತಮಗೆ ತಾವು ತುಂಬಾ ಹಾರ್ಶ್ ಆಗ್ಬಿಡ್ತಾರೆ ಎಷ್ಟೋ ಸತಿ ನೋವು ಆಗ್ತಾ ಇದ್ರು ಇದನ್ನ ನಾವು ಟಾಕ್ಸಿಕ್ ಪಾಸಿಟಿವಿಟಿ ಅಂತ ಕರಿತೀವಿ ನಾವು ಏನ್ ಮಾಡ್ತೀವಿ ಅಂತ ಹೇಳಿದ್ರೆ ಸದಾ ನಾವು ಖುಷಿಯಾಗಿರ್ಬೇಕು ಎಲ್ಲರೂ ನಮ್ಮನ್ನ ಪಡ್ಬೇಕು ಎಲ್ಲರೂ ನನ್ನ ಅಕ್ಸೆಪ್ಟ್ ಮಾಡಬೇಕು ಯಾರಾದ್ರೂ ನಮ್ಮ ರೀತಿಯಲ್ಲಿ ನಡ್ಕೊಳ್ದೆ ಹೋದ್ರೆ ನಾನ್ ಸರಿಗಿಲ್ವೇನೋ ಅಂತ ಹೇಳಿ ಬಗ್ಗೆ ನಾವೇ ತುಂಬಾ ಕೀಳಾಗಿ ನೋಡ್ಕೊಳ್ಳಕ್ಕೆ ಶುರು ಮಾಡ್ಬಿಡ್ತೀವಿ ಕೀಳಾಗಿ ಮಾತಾಡ್ಕೊಳ್ಳಿ ಶುರು ಮಾಡ್ಬಿಡ್ತೀವಿ ಸೆಲ್ಫ್ ನೆಗೆಟಿವ್ ಟಾಕ್ ಅನ್ನ ಶುರು ಮಾಡ್ಕೊಂಡ್ಬಿಡ್ತೀವಿ ಇದು ನಾವು ಮಾಡ್ತಕ್ಕಂತಹ ತಪ್ಪು ಹಾಗಾಗಿ ನಾವು ಮೊಟ್ಟೆ ತರ ಹಾರ್ಡ್ ಆಗ್ಬಾರ್ದು ನಮ್ಮ ಮೇಲೆ ನಾವು ಯಾವತ್ತೂ ಅಷ್ಟೇ ಕಾರ್ನರ್ ಅನ್ನ ಸೆಲ್ಫ್ ಕಾರ್ನರ್ ಅನ್ನ ಇಟ್ಕೋಬೇಕು ಎಂಥದೇ ಒಂದು ಸಿಚುವೇಷನ್ ಅಲ್ಲಿ ನಮ್ಮನ್ನ ನಾವು ಚೆನ್ನಾಗಿ ನೋಡ್ಕೊಳ್ಳೋದಾಗಿರಬಹುದು ಅಥವಾ ನಮಗೆ ಕಷ್ಟ ಬಂದಾಗ ನಮ್ಮ ಎಮೋಷನ್ಸ್ ಜೊತೆ ನಾವಿರೋದಾಗಿರಬಹುದು ಇದೆಲ್ಲವನ್ನು ಮಾಡ್ತಾ ಇದ್ರೆ ಕಷ್ಟ ಬಂದಾಗ ಕೂಡಲೇ ಅದು ಕಮ್ಮಿ ಆಗ್ತಾ ಹೋಗುತ್ತೆ ಈಗ ನೋಡಿ ಒಂದು ಗಾಜ್ ಇರುತ್ತೆ ಅದು ಒಡೆದೋಗುತ್ತೆ ಬೇಡಪ್ಪ ಗಾಜನ್ನ ನೋಡಬಾರ್ದು ಒಡ್ದೋಗಿರೋದನ್ನ ನೋಡಬಾರ್ದು ಅಂತ ಹೇಳ್ಬಿಟ್ಟು ಕಾರ್ಪೆಟ್ ಕೆಳಗಡೆ ಹಾಕ್ಬಿಟ್ರೆ ಯಾವ ಅದು ಒಂದಲ್ಲ ಒಂದು ದಿನ ನಿಮಗೆ ಚುಚ್ಕೊಂಡೇ ಚುಚ್ಕೊಳತ್ತೆ ಹಾಗೆ ನಮ್ಮ ಎಮೋಷನ್ಸ್ ಅನ್ನ ನಾವು ಇವತ್ತಾನ ಅದ್ರ ಬಗ್ಗೆ ಯೋಚನೆ ಮಾಡೋದ್ ಬೇಡ ಯೋಚನೆ ಮಾಡೋದು ಬೇಡ ಅಂತ ಹೇಳ್ತಾ ಹೋದ್ರೆ ಅದು ದೊಡ್ಡದಾಗ್ತಾ ಹೋಗುತ್ತೆ ಹಾಗಾಗಿ ನಿಮಗೆ ಎಮೋಷನ್ಸ್ ಜೊತೆ ನೀವು ಇರಿ ರಿಯಾಕ್ಟ್ ಮಾಡಿ ಅದಕ್ಕೆ ರೆಸ್ಪಾಂಡ್ ಮಾಡಿ ಎಲ್ಲಿಂದ ಎಮೋಷನ್ಸ್ ಬರ್ತಾ ಇದೆ ಅನ್ನೋದನ್ನ ಕ್ವಶನ್ ಮಾಡಿ ನಾವು ತೆರಪಿಲು ಅಷ್ಟೇ ಇದನ್ನೇ ನಾವು ಕೇಳ್ತಾ ಹೋಗ್ತೀವಿ ಯಾಕೆ ನಿಮ್ಗೆ ಅನಿಸ್ತಿದೆ ಎಲ್ಲಿಂದ ಬರ್ತಾ ಇದೆ ಈ ಆಲೋಚನೆ ಯಾವ ಕಾರಣಕ್ಕಾಗಿ ಬರ್ತಾ ಇದೆ ಇದಕ್ಕೆ ನಿರ್ದಿಷ್ಟವಾದ ಒಂದು ಪುರಾವೆ ಇದೆಯಾ ಹೀಗೆ ನಿಮ್ಮನ್ನ ನೀವು ಪ್ರಶ್ನೆ ಮಾಡ್ಕೋತಾ ಹೋಗಿ ಆಗ ಆ ಎಮೋಷನ್ಸ್ ಕಮ್ಮಿ ಆಗ್ತಾ ಹೋಗುತ್ತೆ ಮತ್ತೆ ನೋಡಿ ಎಂತದೇ ಒಂದು ಸಿಚುವೇಷನ್ ಅಲ್ಲಿ ನಮ್ಮನ್ನ ಹಾಕಿದ್ರು ಕೂಡ ನಾವು ಪಾಸಿಟಿವ್ ಆಗಿ ಆಚೆ ಬರೋದು ಹೇಗೆ ಕಾಫಿ ಬೀಜಕ್ಕೆ ನಾವು ಕುದಿಯೋ ನೀರಿಗೆ ಹಾಕಿದ ತಕ್ಷಣ ಹೇಗೆ ಸುವಾಸನೆಯನ್ನ ಬೀರ್ತಾ ಇದೆ ಹಾಗೆ ಎಷ್ಟೇ ಕಷ್ಟ ಇದ್ರೂ ಕೂಡ ಅದನ್ನ ಫೇಸ್ ಮಾಡಿ ನಾವು ಔಟ್ಕಮ್ ಅನ್ನ ತಗೊಳ್ಳೋದಿದೆಯಲ್ಲ ಅದ್ರಷ್ಟು ದೊಡ್ಡ ಸಾಧನೆ ಏನ್ ಇಲ್ಲ ನೋಡಿ ಎಷ್ಟೇ ಆಗ್ಲಿ ಈಸಿ ಕಾ ಈಸಿಗೋ ಯಾವತ್ತು ನಾವು ಕಷ್ಟಪಟ್ಟು ನಾವು ಮೇಲೆ ಬರ್ತೀವೋ ಆ ಸಾಧನೆ ಯಾವತ್ತು ನಮ್ ಜೊತೆ ಉಳ್ಕೊಳ್ಳುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ನಾನು ಮುಕ್ತಾಯಗೊಳಿಸ್ತಿದ್ದೀನಿ ಧನ್ಯವಾದಗಳು